Hi guys, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿನಗಳಾದಮೇಲೆ ನನ್ನ ಡೈಲಿ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ರಿಯಲಿ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನನಗೆ ಮೆಸೇಜ್ ಹಾಕಿದ್ರಿ, ಯಾಕೆ ಡೈಲಿ ವ್ಲಾಗ್ಸ್ ಬರ್ತಾ ಇಲ್ಲ, ಪ್ಲೀಸ್ ಡೈಲಿ ವ್ಲಾಗ್ಸ್ ಮಾಡಿ. ಯೂಟ್ಯೂಬಲ್ಲಿ ವೀಡಿಯೋ ಮಾಡಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಇವಾಗ ಇನ್ಸ್ಟಾಗ್ರಾಮಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದೀರಾ, ಇವಾಗ ಯೂಟ್ಯೂಬಲ್ಲಿ ಸ್ಟಾಪ್ ಮಾಡ್ಕೊಂಡಿದ್ದೀರಾ ಅಂತ ತುಂಬ ಮೆಸೇಜ್ಗಳು ಬರ್ತಾ ಇದೆ. ಖಂಡಿತವಾಗ್ಲೂ ನಾನು ಇನ್ಮೇಲೆ ಯೂಟ್ಯೂಬಲ್ಲಿ ಕೂಡ ಆ್ಯಕ್ಟಿವ್ ಇರ್ತೀನಿ. Really I am sorry and thank you so much. ಈ ಥರ ಮೂರ್ನಾಲ್ಕು ಸಲ ಆಗಿದೆ, ಮಧ್ಯ ಮಧ್ಯದಲ್ಲಿ ಸ್ಟಾಪ್ ಆಗಿ ಮತ್ತೆ ಕಂಟಿನ್ಯೂ ಆಗೋದು ಯೂಟ್ಯೂಬಲ್ಲಿ ತುಂಬ ಸಲ ಈ ಥರ ಆಗಿದೆ. ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ನನಗೆ ಅಡ್ವೈಸ್ ಮಾಡಿ ಮಾಡಿ ಈ ಥರ ಅಂತ ತುಂಬ ಜನ ಮೋಟಿವೇಟ್ ಮಾಡ್ತಾಯಿದ್ದೀರಾ, ಅವರೆಲ್ರಿಗೂ thank you so much. ನಾನಿವತ್ತು ಪಾರ್ಲರಿಂದನೇ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಯಾರೂ ಕಸ್ಟಮರ್ ಇರಲಿಲ್ಲ, ಹಂಗಾಗಿ ಅಕ್ಕನೂ ಕೂಡ ಇಲ್ಲೇ ಕೂತಿದ್ದಾರೆ. ಅಕ್ಕನ್ನು ಕೂಡ ತುಂಬ ದಿನಗಳಾದಮೇಲೆ ನನ್ನ ವ್ಲಾಗಲ್ಲಿ ನೋಡ್ತಾ ಇದ್ದೀರಾ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರೋರು ಖಂಡಿತವಾಗ್ಲೂ ನೋಡಿರ್ತೀರ. ಯೂಟ್ಯೂಬಲ್ಲಿ ಇವಾಗ ತುಂಬ ದಿನ ಆದಮೇಲೆ ಅಕ್ಕ ಮತ್ತು ನಾನು ಕಾಣಿಸ್ಕೊಳ್ತಿರೋದು. ಸೊ ತುಂಬ ಜನ ಇನ್ನೂ ಒಂದು ಕೇಳ್ತಿದ್ದೀರಾ, ಪಾರ್ಲರ್ದು ಕೂಡ ಯಾವುದೇ ರೀತಿ ವ್ಲಾಗ್ ಮಾಡಲೇ ಇಲ್ಲ, ತುಂಬ ಅಪ್ಡೇಟ್ ಕೊಡಲೇ ಇಲ್ಲ, ಅಡ್ರೆಸ್ ಮೆನ್ಷನ್ ಮಾಡಿಲ್ಲ ಅಂತ ತುಂಬ ಅಂದರೆ ತುಂಬ ನನಗೆ. ಬಟ್ ಇನ್ಮೇಲೆ ಎಲ್ಲ ರೀತಿ ವೀಡಿಯೋಸ್ನು ಕೂಡ ನಾನು ಮಾಡ್ತೀನಿ. ಯೂ ಅಂದರೆ ಯೂಟ್ಯೂಬಲ್ಲಿ ನಮ್ಮ ಪಾರ್ಲರ್ ಬಗ್ಗೆ ನಾನು ಇದುವರೆಗೂ ಹೇಳಿಲ್ಲ. ಆ್ಯಂಡ್ ಅವಾಗಿಂದನೇ ವೀಡಿಯೋ ಸ್ಟಾಪ್ ಆಯಿತು. ಪಾರ್ಲರ್ ಓಪನಿಂಗ್ ಆಗೋ ನಿಯರಲ್ಲೇ ಸ್ಟಾರ್ಟ್ ಸ್ಟಾಪ್ ಆಯಿತು. ಹಾಗಾಗಿ ಶೇರ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ನೆಕ್ಸ್ಟ್ ಬರುವಂತಹ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮಲ್ಲಿ ಅವೈಲಬಲ್ ಇರುವಂತಹ ಸರ್ವಿಸ್ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡ್ತೀನಿ. ಆ್ಯಂಡ್ ಎಲ್ಲಿ ಲೊಕೇಟ್ ಆಗಿದೆ ಆ್ಯಂಡ್ ಇವಾಗ ಪ್ರೆಸೆಂಟ್ ಯಾವ ಆಫರ್ ಇಟ್ಟಿದ್ದೀವಿ ಅಂತೆಲ್ಲನೂ ಕೂಡ ಅಪ್ಡೇಟ್ ಮಾಡ್ತೀನಿ ಒಂದೇ ವಿಡಿಯೋದಲ್ಲಿ. ಲಬ ಲಬ ಅಂತ ನಾನು ಬಡ್ಕೊಂತು ಅಂತಂದರೆ ನಿಮಗೆ ಒಂದು ಸ್ವಲ್ಪ ಅರ್ಥ ಆಗೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇನ್ಮೇಲೆ ಡೈಲಿ ವೀಡಿಯೋಸ್ ಬರುತ್ತಲ್ಲ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಮ್ಮ ಪಾರ್ಲರ್ನ ಕ್ಲೋಸ್ ಮಾಡ್ತಾ ಇದ್ದೀವಿ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಗೈಸ್, ಇವಾಗ ನಾವು ವಿ ವಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗೆ ಟ್ರೆಡಿಷನಲ್ ವೇರ್ ಹೊಲಿಯೋದ ಅಂತ ಅನ್ಕೊಂಡಿದ್ದೀವಿ ಸಂಕ್ರಾಂತಿ ಹಬ್ಬಕ್ಕೆ. ಹಂಗಾಗಿ ಮೆಟೀರಿಯಲ್ ತಗೋಬೇಕು. ಇಲ್ಲೇ ವಿ ವಿ ರೋಡಲ್ಲಿ ಮಹಾದೇವ್ ಕಟ್ ಪೀಸ್ ಅಂತ ಇದೆ, ಅಲ್ಲಿಗೆ ಹೋದ್ರೆ ಎಲ್ಲಾ ತರ ಮೆಟೀರಿಯಲ್ ಸಿಗುತ್ತೆ. ಹಾಗಾಗಿ ನಾವು ಅಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಸ್ವಲ್ಪ ಹೊತ್ತಲ್ಲೇ ಮಹಾದೇವ್ ಕಟ್ ಪೀಸ್ ಸಿಗುತ್ತೆ. ಗೈಸ್, ಇವಾಗ ಎಷ್ಟು ಯಾರು ಏನೇ ಅನ್ಕೊಳ್ಳಿ ಅನ್ಬಿಟ್ಟು ಕ್ಯಾಮ್ರಾ ಇಟ್ಕೊಂಡು ಹೆಂಗ್ ವಿಡಿಯೋ ಮಾಡ್ಕೊಯ್ತವ್ನಿ. ಅವಾಗೆಲ್ಲ ನಾಚ್ಕತ್ತಿದೆ, ಈಗ ನಾಚ್ಕಿಚ್ಕೊಳ್ಳೋ ಸೀನೇ ಇಲ್ಲ. ಮಹಾದೇವ್ ಕಟ್ ಪೀಸ್ ಸಿಕ್ತು. ಬಂದ್ವಿ, ಮೇಲ್ಗಡೆ ಫ್ಲೋರ್ಗೆ ಹೋಗ್ತಾ ಇದ್ದೀವಿ.
ಅಷ್ಟು ಕಲೆಕ್ಷನ್ಸು ಒಂದೇ ಇದ್ರಲ್ಲಿ ಸಿಗುತ್ತೆ. ನಾವು ಮಹಾದೇವ ಕಟ್ ಪೀಸಿಗೆ ಬಂದು ಬೇಕಾಗಿರುವಂತಹ ಮೆಟೀರಿಯಲ್ನ ಕೂಡ ತಗೊಂಡ್ವಿ. ಸೊ ಮಹಾದೇವ ಕಟ್ ಪೀಸಿಗೆ ಬಂದರೆ ಆಲ್ಮೋಸ್ಟ್ ಎಲ್ಲ ಕಲೆಕ್ಷನ್ಸು ಒಂದೇ ಕಡೆ ಸಿಗುತ್ತೆ. ಮೇಲ್ಗಡೆ ಫ್ಲೋರ್ ಇದು ಆ್ಯಂಡ್ ಕೆಳಗಡೆ ಫ್ಲೋರ್ ಅದು. ನನ್ನ ಮಗಳು ಅಳ್ತಾ ಇದ್ಲು, ಅವಳಿಗೆ ಸಮಾಧಾನ ಮಾಡ್ತಾ ಇದ್ದೆ. ಯಾರಪ್ಪ ಅದು?
ಅಪ್ಪ.
ಅಪ್ಪ ಎಲ್ಲೈತೆ ಇಲ್ಲಿ? ನಾನಿರೋದು. ಫ್ರೆಂಡ್ಸ್, ಎಷ್ಟು ದೊಡ್ಡೋಳಾಗ್ಬಿಟ್ಟವಳೆ ಅಲ್ವಾ ನನ್ನ ಮಗಳು. ಸೊ ವೀಡಿಯೋನ ಸ್ಟಾಪ್ ಮಾಡಿದಾಗ ಅವಳಿಗಿನ್ನೂ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಇವಾಗ ಒಂದು ವರ್ಷದ ಮೇಲೆ ಎರಡು ತಿಂಗಳಾಗಿದೆ. ಸೊ ರೆಸ್ಪಾನ್ಸ್ ಮಾಡ್ತಾಳೆ ನೋಡಿ. ಆ ಹೇಳೋಕ್ಕೂ ಮೊದಲೇ ಟಾಟಾ ಮಾಡ್ತಾ ಇದ್ದಾಳೆ. ಇತ್ತು ಯೂಟ್ಯೂಬ್ ಫ್ಯಾಮಿಲಿಗೆ ಬಾಯ್ ಮಾಡಿಬಿಡು. ಇತ್ತು ಬಾಯ್ ಬೇಡ, ಹಾಯ್ ಮಾಡು. Hi hi friends, hi friends, hi friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಹಾ ಆ ಗೈಸ್, ಟಾಟಾ, ಆಮೇಲೆ ಮಾಡ್ತೀವಿ. ಅವ್ವ ಹಾಯ್ ಫ್ರೆಂಡ್ಸ್ ಅಂತ. Hi friends,
ನೋಡು.
Hi friends.
ಬಾಯ್ ಮಾಡು.
ಫ್ರೆಂಡ್ಸ್, ನನ್ನ ಜೊತೆ ಮೇಡಮ್ ಅವರು ಕೂಡ ಜಾಯಿನ್ ಆಗಿದ್ದಾರೆ. ಇನ್ಮೇಲೆ ನಿಮ್ಮ ಎಲ್ರಿಗೂ ಕೂಡ ವ್ಲಾಗ್ ಬರುತ್ತೆ. ಹ್ಞೂ ಅಲ್ವಾ? ನನ್ನ ಜೊತೆ ನನ್ನ ಮಗಳೂ ಕೂಡ ಜಾಯ್ನಿಂಗು ಜಾಯ್ನಿಂಗು ನೀವು ಜಾಯ್ನಿಂಗು ನೀವು joining. Friends, friends, hi friends, hi friends. Tata guys, ಆಮೇಲೆ ಸಿಗ್ತೀವಿ. ಲೈಫ್ ರೊಟೀನ್ ಏನಿದೆ ಫುಲ್ಲು ಚೇಂಜ್ ಗೈಸ್. ಹಿಂಗೆ ಅಂತಂದರೆ ಬೆಳಗ್ಗೆ ಟೈಮು ಕೆಲಸದವ್ರಿಗೆಲ್ಲ ನಾಷ್ಟ ಊಟ ತಿಂಡಿ ಅಂತ ನೋಡಿಬಿಟ್ಟು ನೆಕ್ಸ್ಟು ನಾನು ನನ್ನ ವರ್ಕನ್ನು ಕಂಪ್ಲೀಟ್ ಮಾಡೋಕ್ಕೆ ಅಂತ ಮಂಡ್ಯಕ್ಕೆ ಬರ್ತೀನಿ. ಮಂಡ್ಯಕ್ಕೆ ಬಂದು ಅಮ್ಮನ ಮನೆಯಲ್ಲೇ ಸ್ನಾನ ಗೀನ ಎಲ್ಲ ಫ್ರೆಶ್ ಅಪ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ನಾವು ಪಕ್ಕದ ಮನೆಯಲ್ಲಿ ರೆಂಟ್ ಹೌಸಲ್ಲಿ, ಅಂದರೆ ರೆಂಟ್ ಏನು ಕೊಡ್ತಾ ಇಲ್ಲ, ಪಕ್ಕದ ಮನೇಲಿ ಇದ್ದೀವಿ. ಅಂದರೆ ಹಳ್ಳಿಗಳ ಸೈಡು ಆ ಥರ ರೆಂಟ್ ಏನು ಕೂಡ ಈಸ್ಕೊಳ್ಳೋದಿಲ್ಲ. ಆ್ಯಂಡ್ ಇರಲಿ ಸ್ವಲ್ಪ ದಿನ ಅವ್ರ ಮನೆ ಕಂಪ್ಲೀಟ್ ಆಗೋವರೆಗೂ ಅಂತ. ಸದ್ಯಕ್ಕೆ ನಾವು ಇವಾಗ ಆ ಮನೇಲಿರೋದ್ರಿಂದ ನಾನು ಸದ್ಯಕ್ಕೆ ನನ್ನ ರೊಟೀನೆಲ್ಲ ಇಲ್ಲೇ ಕಂಪ್ಲೀಟ್ ಮಾಡಿಕೊಂಡು ಹೋಗ್ತೀನಿ. ಬೆಳಗ್ಗೆ ಬಂದು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟು ಶಿವ ಅವ್ರ ಜೊತೆ ಹೊರಟೋಗ್ತೀನಿ ನಮ್ಮ ಮನೆಗೆ, ಅಂದರೆ ನಾವು ನಮ್ಮ ಹಸ್ಬೆಂಡ್ ಮನೆಗೆ. ಆವಾಗ ಈಸಿ ಆಗುತ್ತೆ.
ಸೊ ಇನ್ಮೇಲೆಲ್ಲ ಕ್ಲಾರಿಟಿಯಾಗಿ ಹೇಳ್ತಾ ಇರ್ತೀನಿ, ವೀಡಿಯೋ ಮಾಡ್ತಾ ಇರ್ತೀನಿ. ಮೊದಲಕ್ಕೂ ಇದಕ್ಕೂ ಮುಂಚೆಗೂ ಈಗೂ ತುಂಬ ಚೇಂಜ್ ಆಗಿಬಿಟ್ಟಿದೆ ನನ್ನ ಲೈಫ್ ರೊಟೀನ್. ಸ್ಕಿನ್ ಕೇರ್ ಇಲ್ಲ, ಹೇರ್ ಕೇರ್ ಇಲ್ಲ, ನನ್ನ ಬಗ್ಗೆ ನನಗೆ ಕೇರ್ ಇಲ್ಲ. ಆ್ಯಂಡ್ ಜಾಸ್ತಿ ಫೋಕಸ್ಸು ಮನೆ ಮಾಡಿಸೋದ್ರ ಕಡೆನೇ ಇದೆ. ಯಾವ ರೀತಿ ಪ್ಲ್ಯಾನ್ ಮಾಡೋದು, ಹೆಂಗೆ ಮಾಡೋದು, ಫೈನಾನ್ಷಿಯಲಿ ಹೆಂಗೆ ಶಾರ್ಟೇಜ್ ಆಗುತ್ತಲ್ಲ ಕೆಲವೊಂದ್ಸಲ, ಅದಕ್ಕೆ ಹೆಂಗೆ ಅಡ್ಜಸ್ಟ್ ಮಾಡೋದು, ಇದೇ ಥರ ನನ್ನ ನನ್ನ ಮತ್ತು ಶಿವು ಮೈಂಡೆಲ್ಲ ಫುಲ್ಲು ಇದರಲ್ಲೇ ಕಂಪ್ಲೀಟಾಗಿ ಮುಳುಗೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಹಂಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಎಲ್ಲದ್ರ ಮೇಲೂ ಕೂಡ ಫೋಕಸ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಇವಾಗ ಏನಪ್ಪ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಅದು ಜಾಸ್ತಿ ಲೆಂತ್ ಇರಲ್ವಲ್ಲ video, one and half seconds ಅಷ್ಟೇ, ಅಂದರೆ ಒಂದೂವರೆ ನಿಮಿಷದಷ್ಟೇ ಅಲ್ವಾ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ನನ್ನ ಡೈಲಿ ರೊಟೀನ ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ ಅಷ್ಟೇ. ಇನ್ಮೇಲಂತೂ ಫುಲ್ಲು ಯೂಟ್ಯೂಬಲ್ಲಿ ಕೂಡ ನನ್ನ ರೋ ಡೈಲಿ ರೊಟೀನ್ನ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಮುಂಚೆ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿ. ಇವಾಗ ಸದ್ಯಕ್ಕೆ ಅಕೌಂಟ್ ಫ್ರೀಸ್ ಆಗಿರುತ್ತೆ, ಜಾಸ್ತಿ ವ್ಯೂಸ್ ಲೈಕ್ಸ್ ಹೋಗೋದಿಲ್ಲ, ಜಸ್ಟ್ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಹಳೆ ವ್ಯೂವರ್ಸ್ ಯಾರು ಇರ್ತಾರೆ ಆ್ಯಂಡ್ ಅವರೇ ಸಪೋರ್ಟ್ ಮಾಡಿ. ಆ್ಯಂಡ್ ಸದ್ಯಕ್ಕೆ ಗೊತ್ತು, ಸ್ವಲ್ಪ ದಿನ ಬಿಟ್ಟು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡ್ರೆ ಅಕೌಂಟ್ ಫ್ರೀಸಲ್ಲಿರುತ್ತೆ, ಜಾಸ್ತಿ ಹೋಗೋದಿಲ್ಲ ವ್ಯೂಸ್ ಅಂತ. ಆದಷ್ಟು ನಿನ್ನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಇದೇ ರೀತಿ ಅಂತ ಕೇಳ್ಕೊತೀನಿ. ಶಿವವ್ರು ಬರೋದಕ್ಕೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಫಿಶ್ ಕಬಾಬ್ ಮಾಡಿದ್ದಾರೆ, ತಿನ್ಕೊಂಡು ಹೊರಡಬೇಕು. ಶಿವವ್ರು ಇನ್ನೊಂದು ಹಾಫ್ ಆನ್ ಅವರ್ ಬರ್ತಾರೆ, ಅವ್ರು ಬಂದಮೇಲೆ ಕೂಡ ವೀಡಿಯೋನ ಕಂಟಿನ್ಯೂ ಮಾಡ್ಕೊತೀನಿ. ಅವ್ರ ಜೊತೆನೂ ಕೂಡ ಮಾತಾಡಿಸ್ತೀನಿ, ಹೇಗಿದೆ ಲೈಫ್ ಏನು ಎತ್ತ ಅಂತ. ಸೊ ಬನ್ನಿ. ನಮ್ಮ ಮನೇಲಿ ಮೂರು ಪಾಪುಗಳಿದ್ದಾವೆ ನೋಡಿ, ಎಷ್ಟು ಕ್ಯೂಟ್ ಆಗಿದ್ದಾರೆ.
ನಾಲ್ಕು.
ಜೊತೆಗೆ ಸೇರಿ ನಾಲ್ಕು. ಬೇಬ್ ಇಲ್ಲೋಡವಲ್ಲಿ ಚಿನಿ. ಫ್ರೆಂಡ್ಸ್, ನಮ್ಮ ಮನೆ ಇವಾಗ ವರ್ಕ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಫುಲ್ ವೀಡಿಯೋನ ನಾನು ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಕತೆ ಇಷ್ಟ ಆಗಿತ್ತು, ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಸಿಗುವ ಮತ್ತೆ, ಬಾಯ್ ಬಾಯ್.